ಎಲ್ಲರಿಗೂ ನಮಸ್ತೆ. ನಾನು ಸುಗತ. Bandara Prakashana ಮಸ್ಕಿ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕ ಕವಿಗಳ ಕಾವ್ಯದ ಓದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಭಾಗವಾಗಿ ನಾನು ಈ ದಿನ ಸ್ನೇಹಲತಾ ಗೌನಹಳ್ಳಿ ಅವರ ಒಂದು ಗಜಲನ್ನು ಓದಲಿದ್ದೇನೆ. ಗಜಲಿನ ಶೀರ್ಷಿಕೆ ರಾತ್ರಿ ಮೂಡುತ್ತದೆ. ರಾತ್ರಿ ಮೂಡುತ್ತದೆ ನೀನಿದ್ದರೂ ಇಲ್ಲದಿದ್ದರೂ, ಹಗಲು ಹರಿಯುತ್ತದೆ ನೀನಿದ್ದರೂ ಇಲ್ಲದಿದ್ದರೂ, ಸುಖ ದುಃಖ ಲೆಕ್ಕ ಯಾವುದಿದ್ದರೇನು, ಸಮಯ ಕಳೆಯುತ್ತದೆ ನೀನಿದ್ದರೂ ಇಲ್ಲದಿದ್ದರೂ. ಅದೇನು ಕಂಡರೂ ಈಗೀಗ ಕನಸಿನಲ್ಲಿ ಆಟ ಮುಗಿಯುತ್ತದೆ ನೀನಿದ್ದರೂ ಇಲ್ಲದಿದ್ದರೂ. ನಿನ್ನ ಪ್ರೇಮ ಮತ್ಲಾದಲ್ಲಿ ಇಣುಕಿದರೆ ಸಾಕು, ಗಜಲ್ ಹುಟ್ಟುತ್ತದೆ ನೀನಿದ್ದರೂ ಇಲ್ಲದಿದ್ದರೂ. ನಿನಗೇಕೆ ದುಂಬಿಯ ಒಡನಾಟದ ಚಿಂತೆ, ಹೂವು ಅರಳುತ್ತದೆ ನೀನಿದ್ದರೂ ಇಲ್ಲದಿದ್ದರೂ. ಏಕಾಂತದ ಪರಿಮಳಕ್ಕೆ ಯಾವ ಹೆಸರಿಡುವೆ, ಗಂಧ ಘಮಿಸುತ್ತದೆ ನೀನಿದ್ದರೂ ಇಲ್ಲದಿದ್ದರೂ. ಸೂರ್ಯ ಜನಿಸುತ್ತಾನೆ, ಚಂದ್ರ ಕರಗುತ್ತಾನೆ, ಭೂಮಿಯೂ ತಿರುಗುತ್ತದೆ ನೀನಿದ್ದರೂ ಇಲ್ಲದಿದ್ದರೂ. ಧನ್ಯವಾದಗಳು.